ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ನಮ್ಮ ನಿಮ್ಮೆಲ್ಲರಿಗೂ ಆದರ್ಶ - ಎಂ.ಮಲ್ಲೇಶ್. ದೊಡ್ಡಬಳ್ಳಾಪುರ ತಾಲೂಕಿನ ಯಳ್ಳೂಪುರ ಕ್ರಾಸ್ನಲ್ಲೂ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದಂದು ಅವರ ಸವಿನೆನಪಿಗಾಗಿ ಡಾಕ್ಟರ್ ಪುನೀತ್ ರಾಜಕುಮಾರ್ ವೃತ್ತ ಎಂದು ಮರುನಾಮಕರಣ ಮಾಡಿ ನಾಮಫಲಕ ಅನಾವರಣಗೊಳಿಸಲಾಯಿತು. ಈ ವೇಳೆ ದೊಡ್ಡಬಳ್ಳಾಪುರ ನಗರಸಭೆ ಉಪಾಧ್ಯಕ್ಷ ಎಂ.ಮಲ್ಲೇಶ್ ನಾಮಫಲಕ ಲೋಕಾರ್ಪಣೆ ಮಾಡಿ ಮಾತನಾಡಿದರು. ಚಿತ್ರರಂಗದ ಇತಿಹಾಸದಲ್ಲಿ ಯಾವ ನಟರಿಗೂ ಸಿಗದ ಅತ್ಯುತ್ತಮ ಗೌರವ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರಿಗೆ ಲಭಿಸಿದೆ. ಅವರ ನಿಸ್ವಾರ್ಥ ಸೇವಾ ಕಾರ್ಯಗಳೇ ಇಂದು ಅವರನ್ನ ಪ್ರತಿಯೊಬ್ಬರ ಜೀವನಕ್ಕೆ ಸ್ಫೂರ್ತಿಯಾಗಿಸಿದೆ. ಅವರು ನಮ್ಮೊಂದಿಗೆ ಇಲ್ಲದೆ 3 ವರ್ಷ ಕಳೆದರೂ ಇಂದಿಗೂ ಅವರ ಸವಿನೆನಪಲ್ಲಿ ಸದಾ ಉತ್ತಮ ಸೇವಾ ಕಾರ್ಯಗಳು ನಡೆಯುತ್ತಿರುವುದು ಅವರ ಸರಳತೆಯ ಸೇವಾ ಮನೋಭಾವಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಎಂದರು.
ಏನು ಮರಣ ನಂತರ ಅವರ ಸೇವೆಗಳು ಗೊತ್ತಾಯಿತು. ಪ್ರತಿಯೊಬ್ಬರು ಮರಣದ ಮುಂಚೆ ತಮ್ಮ ಸೇವೆ ಹಂಗೆ ಮಾಡಿದ್ರಿ, ನಾವು ಇಲ್ಲಿ ಮಾಡಿದ್ರಿ, ನಾನು ಅಷ್ಟು ಕೊಟ್ಟೆ ಇಷ್ಟು ಕೊಟ್ಟೆ ಅಂತ ಇರೋರು. ಆದರೆ ಪುನೀತ್ ರಾಜಕುಮಾರ್ ಯಾವತ್ತೂ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಿಲ್ಲ, ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಿಲ್ಲ ಅಂತ ಮಹಾನ್ ಕಲಾವಿದರು. ಆಮೇಲೆ ಸಂಸ್ಕಾರವಂತ, ಆಮೇಲೆ ಹೆಚ್ಚಾಗಿ ಅಭಿಮಾನಿಗಳನ್ನ, ಕನ್ನಡದ ಪ್ರೇಮಿ, ಕನ್ನಡದಗೋಸ್ಕರ ಯಾವುದೇ ಹೋರಾಟದಲ್ಲಿ ಬಂದಾಗೂ ಸಹ ನಾನು ನಿಜವಾಗೂ ಕನ್ನಡಿಗ ಅಂತೇಳಿ ಹೋರಾಟದಲ್ಲಿ ಸಕ್ರಿಯವಾಗಿ ಧುಮುಕ್ತಾಯಿದ್ರು. ಅಂಥ ಪುನೀತ್ ರಾಜಕುಮಾರ ಯಳ್ಳೂಪುರ ಭಾಗದಲ್ಲಿ ಗ್ರಾಮದಲ್ಲಿ ಇವತ್ತು ಅವರ ಹೆಸರಿನ ನೆನಪಿಗೋಸ್ಕರ ಏನು ಪುನೀತ್.
ಇವತ್ತು ಡಾಕ್ಟರ್ ಪುನೀತ್ ರಾಜಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಯಳ್ಳೂಪುರ ಕ್ರಾಸ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ವೃತ್ತ ಅಂತ ನಾಮಕರಣ ಮಾಡಿದ್ದೀವಿ. ಇದು ಯಾಕೆಂದರೆ ಅವರು ಯಾವತ್ತಿದ್ರೂ ಶಾಶ್ವತವಾಗಿ ಇರಬೇಕು ಅನ್ನೋದಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಮಾಡ್ಕೊಂಬರ್ತಾ ಇದ್ದೀವಿ.
ನಮ್ಮಷ್ಟಿಗೆ ನಾವೇ ಹೊಡ್ಕೊಂಡಂಥ ಸಂದರ್ಭ ಬಂದ್ಬಿಡುತ್ತೆ. ಯಾಕಂದ್ರೆ ಇಷ್ಟೆಲ್ಲ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನಾವು ಮಾಡೋಕ್ಕಾಗದೇ ಇರೋದು ಕೆಲಸಗಳನ್ನು ನಮ್ಮ ಹುಡುಗರು ಯುವಕರು ಮಾಡಿ ತೋರಿಸೋರಲ್ಲ ಅಂತ ನಿಜವಾಗ್ಲೂ ಅವ್ರ ಬೆನ್ನು ನಾನು ಪರೋಕ್ಷವಾಗಿ ತಟ್ತಾ ಇದ್ದೇನೆ. ಇದಕ್ಕೆಲ್ಲ ಸಹಕಾರ ನಮ್ಮ ಮಲ್ಲೇಶ್ ಅವ್ರದ್ದಿದೆ. ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಎಲ್ಲ ನೋಡಿದೆ, ಸತತವಾಗಿ ಯುವಕ ಅಧ್ಯಕ್ಷ, ನಗರಸಭೆ ಅಧ್ಯಕ್ಷನಾಗಿ ಇವತ್ತು ಎಲ್ಲ ಕೆಲಸಗಳು ಮಾಡ್ತಾವ್ರೆ. ಎಲ್ಲ ರೀತಿಯಲ್ಲೂ ಅವರು ಸಮಾಜ ಸೇವೆಯಲ್ಲಿ ತೊಡಸ್ಕೊಂಬಿಟ್ಟವ್ರೆ. ನಾವು ಲಯನ್ಸ್ ಕ್ಲಬ್ಬಲ್ಲಿ ಏನು ಮಾಡ್ತಾರೋ ಅದಕ್ಕಿಂತ ಜಾಸ್ತಿ ಮಾಡ್ತಾವ್ರೆ. ನಾವು ಹೆಸರೇ ಎತ್ತಿ ಇವ್ರು ಹೆಸರಿಲ್ದಂಗೆ ಇವರು ಮಾಡ್ತಾವ್ರೆ ಇಂಥ ಸೇವೆಗಳು.
ಸಂಜೆ ರೈಲು ನಿಲ್ದಾಣದಲ್ಲಿ ನಡೆದ ವಿಶೇಷ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜೂನಿಯರ್ ಪುನೀತ್ ರಾಜಕುಮಾರ್ ಭಾಗವಹಿಸಿ ಅಭಿಮಾನಿಗಳನ್ನು ರಂಜಿಸಿದರು. ಕಾರ್ಯಕ್ರಮದ ಆಯೋಜಕ ಯಳ್ಳೂಪುರ ಪುನೀತ್ ಅಪ್ಪು ಮಾತನಾಡಿ, ಪ್ರತಿ ವರ್ಷವೂ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿದ್ದೇವೆ. ಅಂತೆಯೇ ಈ ಬಾರಿ ಎಲ್ಲ ಯುವಕರ ಆಶಯದಂತೆ, ಹಿರಿಯರ ಮಾರ್ಗದರ್ಶನದಂತೆ ನಮ್ಮ ಯಳ್ಳೂಪುರ ಕ್ರಾಸ್ನಲ್ಲಿ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ವೃತ್ತ ಎಂದು ಮರುನಾಮಕರಣ ಮಾಡಲಾಗಿದೆ. ಪುನೀತ್ ರಾಜಕುಮಾರ್ ಅವರು ಸದಾ ಅಮರರು, ಅವರು ನಮ್ಮೊಂದಿಗೆ ಸದಾ ಇರುತ್ತಾರೆ ಎಂಬ ಭಾವನೆ ಎಲ್ಲರಲ್ಲೂ ಮೂಡಲಿ ಎಂಬುದು ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರಾದ ಮುನಿಶಂಕರ್, ರಾಮಾಂಜನಪ್ಪ, ವೀರಚಂದ್ರ, ಚಂದ್ರಣ್ಣ, ರಘು ಸೇರಿದಂತೆ ಸ್ಥಳೀಯ ಗ್ರಾಮಸ್ಥರು ಹಾಗೂ ಡಾಕ್ಟರ್ ಪುನೀತ್ ರಾಜಕುಮಾರ್ ಅಭಿಮಾನಿ ಬಳಗದವರು ಹಾಜರಿದ್ದರು.
ಜೀವನ ಹಿಂದೆ ಏನಾಯ್ತು ನೆನಪಿಲ್ಲ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ನಾವೇನ್ ತಿಂತೀವಿ, ಎಲ್ಲಿ ಮಲಗ್ತೀವಿ, ಎಲ್ಲ ಬರ್ದ್ಬಿಟ್ಟಿದ್ದಾರೆ. ವಿಧಿ ನಮ್ದೇನಿಲ್ಲ. ನಮ್ಮ ಬದುಕಲ್ಲೂ ದೀಪಾವಳಿ ಬಂದ ಬರುತ್ತೆ. ಪಟಾಕಿ ಯಾವಂದರಾಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು ಅಷ್ಟೇ. Thank you, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
Harish Doddaballapura, Chamundi news.